ನಮಸ್ಕಾರ ವೀಕ್ಷಕರೇ, ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಸ್ವಾಗತ. ಇವತ್ತು ನಾವೊಂದು ಕುಣಿಗಲ್ನಲ್ಲಿ ಒಂದು ಮರ ಬೆಳೆಸಿದರೆ, ಬಿಲ್ಡಿಂಗ್ನಲ್ಲಿ ಒಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಬಿಲ್ಡಿಂಗ್ ಕಟ್ಟಿದರೆ, ಆ ಬಿಲ್ಡಿಂಗ್ನಲ್ಲಿ ಒಂದು ಮರ ಸೇವ್ ಮಾಡಿದ್ದಾರೆ. ಈಗಿನ ಕಾಲದಲ್ಲಿ ಒಂದು ಮನೆ ಕಟ್ಟಬೇಕು ಅಂದ್ರೆ ಮರ ಕಡಿತಾರೆ, ರಸ್ತೆನಲ್ಲಿ ಅಗಲ ಮಾಡಬೇಕು ಅಂದ್ರೆ ಮರ ಕಡಿತಾರೆ, ಮತ್ತೆ ಕಾಡು ಕರೆದು ರೆಸಾರ್ಟ್ಗಳು ಅವು ಇವು ಮಾಡ್ತಾರೆ. ಆ ಮರಗಳ ಬಗ್ಗೆ ಒಂದು ಚೂರುನು ಒಂದು ಕಾಳಜಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಬನ್ನಿ, ಇಲ್ಲಿ ಒಂದು ಕೋಟ್ಯಾಂತರ ರೂಪಾಯಿ ಬಿಲ್ಡಿಂಗ್ ಕಟ್ಟಿ ರಘು ಅಂತ ಒಬ್ರು ಬಿಲ್ಡಿಂಗ್ನ ಸೇವ್ ಮಾಡಿ ಮರ ಸೇವ್ ಮಾಡಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಬನ್ನಿ, ಅದು ಯಾವ ರೀತಿ ಇದೆ ನೋಡೋಣ, ಅವ್ರ ಮೇಲೆ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಏನು ಇತಿಹಾಸ ಇದೆ ತಿಳಿಯೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದೇ ಬಿಲ್ಪತ್ರೆ ಮರ. ಸುಮಾರು 400 ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇದನ್ನ ಬಿಲ್ಡಿಂಗು ಸೇವ್ ಮಾಡಿಕೊಂಡು ಬಿಲ್ಡಿಂಗ್ ಕಟ್ಟಿದ್ದಾರೆ. ನೋಡಿ, ಇಲ್ಲಿ ದಿನನಿತ್ಯ ಏನಿದೊಂದು ಡಯಾಗ್ನೋಸ್ಟಿಕ್ ಇದೆ. ಇಲ್ಲಿ 3 ಫ್ಲೋರಷ್ಟು ಡಯಾಗ್ನೋಸ್ಟಿಕ್ ಇದೆ. ಈ ಡಯಾಗ್ನೋಸ್ಟಿಕ್ ಡೈಲಿ ಬೆಳಿಗ್ಗೆ ಹೊತ್ತು ಓಪನ್ ಮಾಡ್ಬೇಕಾದ್ರೆ ಇಲ್ಲಿ ಪೂಜೆ ಮಾಡಿ, ಇದು ದೇವ್ರ ಮರ ಅಂತ ಕರೀತಾರೆ, ಪೂಜೆ ಮಾಡಿ ಈ ಮರಕ್ಕೆ ತಮ್ಮ ಪ್ರತಿನಿತ್ಯ ಕಾರ್ಯಕ್ರಮನ ಆರಂಭಿಸ್ತಾರೆ. ಇದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಬನ್ನಿ, ಈ ಬಿಲ್ಡಿಂಗ್ನ ಓನರು ಮತ್ತೆ ಈ ಏನು ಡಯಾಗ್ನೋಸ್ಟಿಕ್ ಸಿಬ್ಬಂದಿ ಇದ್ದಾರೆ, ತಿಳಿಸ್ಕೊಡ್ತಾರೆ. ಬನ್ನಿ ವೀಕ್ಷಕರೇ, ಅವ್ರನ್ನೇ ಕೇಳೋಣ. ನಮಸ್ಕಾರ ಮೇಡಮ್ ಅವರೇ, ಡಯಾಗ್ನೋಸ್ಟಿಕ್ ಅಂತ ಗೊತ್ತಾಯ್ತು. ಈ ಬಿಲ್ಡಿಂಗ್ ಮಾಲೀಕರು ಮತ್ತೆ ಯಾರೋ ಇಲ್ವಾ ಇಲ್ಲಿ? ಇದಾರಾ? ಮ್ಯಾನೇಜರ್ ಇದ್ದಾರಾ? ಸರ್ ನಮಸ್ಕಾರ. ಸರ್, ನಾವು ಭಾವಸಿಂಚನ ಯೂಟ್ಯೂಬ್ ಚಾನಲಿಂದ ಬಂದಿದ್ವಿ.
ಸರ್ ನೋಡಿ.
ನಾವಿಲ್ಲಿ ಒಂದು ಈ ಬಿಲ್ಡಿಂಗ್ ಕಟ್ಟಲಿಕ್ಕೆ ಮರ ಸೇವ್ ಮಾಡಿದ್ದೀರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಬೇಕಿತ್ತು ಸರ್.
ಹಾಂ ಸರ್.
ಸರ್, ನಿಮ್ಮ ಹೆಸರು?
ಇವರು ಬಿಲ್ಡಿಂಗ್ ಇವರು ಬಿಲ್ಡಿಂಗ್ ಇದ್ದಾರಲ್ಲ ಸರ್, ಗುಂಡಣ್ಣ ಅಂತ, ಅವರ ಮಾವ, ಅವ್ರ ಗುಂಡಣ್ಣವರು, ಇವ್ರ ಮಾವ.
ಹಾಂ, ಗುಂಡಣ್ಣ. ಬಾಮೈದನ ಮಗ.
ಅದೇ ಸರ್, ಇದು
ಬನ್ನಿ ಸರ್.
ನೋಡಿ, ಡೈಲಿ ಪೂಜೆ ಮಾಡಿದ್ರ, ಏನಿದೆ ಇದ್ರ ಬಗ್ಗೆ?
ಹಾ,
ಸರ್ ಏನಿಲ್ಲ, ದಿನನಿತ್ಯ ಇದು ಬಿಲ್ಪತ್ರೆ ಮರ ಆಗಿರೋದ್ರಿಂದ ದಿನನಿತ್ಯ ಒಬ್ರು ಐನೂರು ಬಂದು ಇದು ಪೂಜೆ ಮಾಡಬೇಕು.
ಐನೂರ ಬಂದ್ ಮಾಡ್ತಾರೆ,
ಅಲ್ಲಲ್ಲ, 500 ಬರಲ್ಲ, 500 ಏನಾದ್ರು ಪೂಜೆ ಪುರಸ್ಕಾರ ಏನಾದ್ರು ಇದ್ದಾಗ ಮಾತ್ರ ಬರ್ತಾರೆ. ಇಲ್ಲ ನಿತ್ಯ ನಾವೇ ಹೂವು ಹಾಕಿ ಪೂಜೆ ಮಾಡ್ತೀವಿ ಸರ್.
ಪೂಜೆ ಮಾಡ್ತಾರೆ.
ಹಾಂ,
ಇದು ಯಾವಾಗ ಸ್ಟಾರ್ಟ್ ಮಾಡಿದ್ರಿ ಬಿಲ್ಡಿಂಗ್ ನೀವು?
ಇದು ಈ ಬಿಲ್ಡಿಂಗ್ ಬಂದು 2 ವರ್ಷದ ಹಿಂದೆ ಕನ್ಸ್ಟ್ರಕ್ಷನ್ ಮಾಡಿದ್ದು. ಇದು ಬಹಳ 350 ವರ್ಷದ ಹಳೆಯ ಮರ. ನಮ್ಮ ಮಾವರು ಹೇಳ್ತಿದ್ದಂಗೆ ಅವ್ರ ಮುತ್ತಾತನ ಕಾಲದ ಮರ ಅಂತ ಹೇಳ್ತಾರೆ. ಇದು ಬಿಲ್ಪತ್ರೆ ಮರ. ಇದನ್ನ ಬಹಳ ಕಾಪಾಡ್ಕೊಂಡೆ ಅವರು ಇಟ್ಟಿದ್ರಿಂದ ಇದು ತುಂಬಾ ಮಂಟಪ ಎಲ್ಲ ಇದ್ವು ಅವಾಗ. ಅವರು ಅದೇ ಕಾರಣಕ್ಕೆ ಈ ಜಾಗದಲ್ಲಿ ಅವ್ರು ಅವಾಗ್ಲೇನೆ ಬಿಲ್ಡಿಂಗ್ ಕಟ್ಸ್ಬೋದಾಗಿತ್ತು. ಅವರು ಈ ಮರ ಉಳಿಸೋಕೋಸ್ಕರ ಕಟ್ ಮಾಡಿರ್ಲಿಲ್ಲ, ಅಲ್ಲ ಈ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿರ್ಲಿಲ್ಲ, ಅವ್ರು ಕಟ್ಟಿರ್ಲಿಲ್ಲ ಈ ಬಿಲ್ಡಿಂಗು. ಬಟ್ ಈಗ ಎಲ್ಲ ಕಮರ್ಷಿಯಲ್ ಆದಾಗ ಈ ಮರ ಉಳಿಸ್ಕೊಂಡು ಬಿಲ್ಡಿಂಗ್ ಕಟ್ಟಬೇಕಾದ ಆಲೋಚನೆ ಮಾಡಿ, ಈ ಮರ ಉಳಿಸ್ಕೊಳ್ಳೇಬೇಕು, ಈ ಬಿಲ್ಡಿಂಗ್ ಕಟ್ಟಲೇಬೇಕು ಅಂತ ಅವರು ಬೇರೆ ಕಡೆ ಕೇಳಿದಾಗ ಈ ಮರಕ್ಕೆ ಇನ್ನೊಂದು ಮರನ ಅವರು ಪರ್ಯಾಯವಾಗಿ ಇನ್ನೊಂದು ಮರನ ಪ್ಲಾಂಟೇಶನ್ ಮಾಡಿ, ಆಮೇಲೆ ಈ ಮರದ ಕೆಲಸಗಳನ್ನ ಸ್ಟಾರ್ಟ್ ಮಾಡಿ ಇದನ್ನ ಫುಲ್ ಟಾಪ್ ವರ್ಗು ಇದನ್ನ ಉಳಿಸ್ಲೇಬೇಕು ಅಂತ ಮೇಲ್ವರೆಗೂ ಇದೆ ಇದು ಚಿಗುರು, ಥರ್ಡ್ ಫ್ಲೋರ್ ವರ್ಗೂ ಇದೆ ಇದು.
ಪರಿಹಾರ ಥರ್ಡ್ ಫ್ಲೋರ್ ಇದೆ.
ಇದು ಮರ ಬೆಳಿಲಿ ಅನ್ನೋ ಉದ್ದೇಶಕ್ಕೆ ಇದನ್ನ ರೆಡಿ ಮಾಡಿದ್ರು.
ಬನ್ನಿ ನೋಡೋಣ.
ಹಂಗಾಗಿನೇ ಕೆಳಗಡೆ ಮಣ್ಣು ಪ್ರತಿಯೊಂದು ಬಿಟ್ಟಿರೋದು ನೀರ್ಗೆ ಹೋಗ್ಲಿ ಅಂತಾನೆ.
ಚಿಗುರೆಲ್ಲ ಹೊಡಿತಿತ್ತು ಸರ್. ಇದು
ಈಗ ಬೇರೆ ಕಡೆ ನೀರ್ ಹಾಕ್ತಾರೆ, ಡೈಲಿ ನೀರ್
ಡೈಲಿ ನೀರು ಹಾಕ್ತಿದ್ರ ಇದಕ್ಕೆ?
ನೀರ್ ಹಾಕ್ತಾರೆ, ಮರ ಏನಾಗಿಲ್ಲ ಸರ್.
ಹಾಕ್ತಾರೆ. ಆಮೇಲೆ ಈ ಮರ ಸಾಯಬಾರ್ದು ಅನ್ನೋ ಉದ್ದೇಶಕ್ಕೇನೆ ಇದಕ್ಕೆ ಎಲ್ಲಾ ತರನು ಆ ಕೆಮಿಕಲ್ ಎಲ್ಲ ಮಾಡ್ತಾರೆ. ಅದ ಇದನ್ನ ಏನು ಯಾವ ತರ ಉಳಿಸ್ಬೇಕು ಅನ್ನೋದ, ಯಾವ್ದೋ ಗೆದ್ಲತ್ತಂಗೆ ಮತ್ತೊಂದು ಎಲ್ಲ ಚೆನ್ನಾಗಿದೆ ಅದು.
ಕೆಳದಂಗೆ ಏನು ಅಷ್ಟು ಇದಿಲ್ದಂಗೆ ಏನೋ ಗೆಜ್ಜಲು
ಹಾ
ಹೌದು,
ಹಾ, ಇದು ಕುಟ್ಟಿಡಿತಿತ್ತಲ್ಲ ಸರ್, ಕುಟ್ಟಿಡಿಬಾರ್ದು ಅಂತಂತ ಆ
ಹಿಡಿತಾರಲ್ಲ,
ಎಲ್ಲ ಅಕಸ್ಮಾತ್ ಏನಾರ ಮರ ಏನಾರ
ಥರ ಮಾಡಿದ್ರು. ಅವಾಗ ಇದು ಮಾಡ್ದಾದ್ಮೇಲೆ ಸ್ವಲ್ಪ ಎಲೆ ಎಲ್ಲ ಚಿಗುರು ಹೊಡಿತಾ ಇದ್ದು ಉದುರೋಯ್ತು. ಈಗ ಯಾರೋ ಬಂದು ಇದರಲ್ಲಿ ಆ ಥರ ಶಕ್ತಿ, ದೇವ್ರ ಶಕ್ತಿ ಏನಿಲ್ಲ. ಯಾರೋ ಒಬ್ರು ಗುರುಗಳು ಬಂದಿದ್ರು, ಅವ್ರ ದೇವ್ರ ಶಕ್ತಿ ಅನ್ನೋದೇನಿಲ್ಲ. ಆದ್ರೂ ಬಿಲ್ಪತ್ರೆ ಮರ ಅದೊಂದು ನಿತ್ಯ ಪೂಜೆ ಮಾಡಿದ್ರೆ ಒಳ್ಳೇದು ಅಂತ ಹೇಳಿದ್ದಾರೆ ಸರ್.
ಅವ್ರ ಮರ ಉಳಿಸ್ಲೇಬೇಕು ಅಂದ್ಬಿಟ್ಟು ಈ ಬಿಲ್ಡಿಂಗ್ ನ ಬಹಳ ಈ ಮರ ನೋಡ್ಕೊಂಡೆ ಬಿಲ್ಡಿಂಗ್ ಆಗಿದೆ ಹೊರತು ಬಿಲ್ಡಿಂಗ್ ಇಂದ ಮರ ಇದಾಗಿಲ್ಲ, ಮರಕ್ಕೋಸ್ಕರನೇ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಬನ್ನಿ ನೋಡೋಣ. ಎಷ್ಟೈತವರೆಗೂ ಹೋಗಿದೆ ಬನ್ನಿ ನೋಡೋಣ. ಇದು ಫಸ್ಟ್ ಫ್ಲೋರ್,
ಹ್ಞೂ, ಫಸ್ಟ್ ಫ್ಲೋರು.
ಫಸ್ಟ್ ಫ್ಲೋರಲ್ಲಿ ಎಷ್ಟಿದೆ?
ಹ್ಞೂ, ಬಟ್ ಇದೆಲ್ಲ ಇನ್ನೂ ಏನೇನು ಮಾಡಬೇಕು ಅಂತಂತಿದ್ರು ಸರ್, ಅದಿನ್ನೂ ಏನೂ ಆಗಿಲ್ಲ. ಯಾಕಂದರೆ ಇದು ಪೂರ್ತಿ ಎಲ್ಲ ಸೆಂಟ್ರು ನೀಟಾಗೆಲ್ಲ ಓಪನ್ ಆದಮೇಲೆ ಇದು ಅಂಟು ಮುಟ್ಟಾದವ್ರು ಯಾರು ಬರ್ದಂಗೆ ಒಂಥರ ಸೇಫ್ಟಿ ಮಾಡಿದ್ರು.
ಇದನ್ನ ಕರೆಕ್ಟಾಗಿ ಸುತ್ತ ಇದನ್ನ ಕವರ್ ಆಗಿ ಮಾಡ್ಬೇಕು ಅಂತಾನೆ ಪ್ಲಾನ್ ಮಾಡಿದ್ವಿ.
ಇಲ್ಲಿ ಇದು ಇಲ್ಲಿ ಕಟ್ಟಬೇಕು ಅಂತ
ಹಾ,
ಹ್ಞೂ,
ಸೆಕೆಂಡ್ ಫ್ಲೋರ್ ಇದೆ.
ಇದೆ ಸರ್, ಮೇಲಿನ ಇದೆ.
ಸೆಕೆಂಡ್ ಫ್ಲೋರ್.
ಹಾಂ, ಇದು ಸೆಕೆಂಡ್.
ಸೆಕೆಂಡ್ ಫ್ಲೋರ್ ಇನ್ನೂ ಮೇಲೆ ಹೋಗಿದೆ.
ಹಾಂ, ಇದು ಸೆಕೆಂಡ್ ಫ್ಲೋರ್ ಸರ್.
ಅದೇ ಇದಕ್ಕೆಲ್ಲ ನ್ಯಾಚುರಲ್. ಈಗ ಕೆಲವು ಹೂವು ಹಾಕ್ತಾರೆ, ಎಲೆ ಹಾಕ್ತಾರೆ, ನ್ಯಾಚುರಲ್ ಆಗಿ ಮಾಡ್ತಾರೆ ಕೆಲವು ಕಡೆ ಈ ಬೆಂಗಳೂರುಗಳಲ್ಲಿ.
ಹಾಂ,
ಆ ಥರ ಏನಾದ್ರು ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
ಇಲ್ಲ, ಈಗ ಆ ತರ ಏನಿಲ್ಲ, ನ್ಯಾಚುರಲ್ ಆಗೇ ಇರ್ಲಿ ಅಂತ ಹಂಗೆ ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ.
ಮುಂದಕ್ಕೆ ಏನಾರ ಫ್ಯೂಚರು ಇವ್ರ ಮೇಲೆ ಡಿಪೆಂಡ್. ಈಗ ಇವರು ಮೆಡಿಕಲ್ ಅವರು ಈ ಇದರಿಂದ ಏನಾರು ಆರೋಗ್ಯ ದೃಷ್ಟಿಯಿಂದ ಏನಾರ ಬಂದ ಪೇಷಂಟ್ಗಳಿಗೆ ಇದರಿಂದ ಒಳ್ಳೇದಾಗಿದ್ರೆ ಅವ್ರು ಮಾಡ್ಬೋದು.
ನೀವು ಮೂರು ಫ್ಲೋರ್ ಇದೆ.
ಹಾಂ, ಮೇಲ್ಗಡೆ ಇನ್ನೊಂದ್ ಸ್ವಲ್ಪ ಇದೆ ಸರ್, ಚಿಗುರಿದೆ. ಆ ಚಿಗುರು ಎಲೆ ಎಲ್ಲ ಉದುರೋಗಿದೆ.
ನಿಮ್ಗೆ ಈ ತರ ಇಲ್ಲಿವರೆಗೂ ಬಂದಿದೆ
ಇದು ಪೂರ್ತಿ ಎಲೆ ಇತ್ತು ಸರ್, ಇದು ಎಲೆಗಳಿದ್ದು
ಎಲ್ಲ ರೀಸೆಂಟ್ ಆಗಿ ಹೋಗಿರೋದು. ಹಾಗೂ ಈಗ ನೋಡಿ ಹೊಸದಾಗಿ ಮುಳ್ಳು ಬರ್ತಾ ಇದೆ,
ಈಗ
ಅದೇ ಮುಳ್ಳು ಬರ್ತಾ ಇದೆ.
ಮುಳ್ಳು ಬರ್ತಾ ಇದೆ, ಆದ್ರೆ ಎಲೆ ಇನ್ನ ಚಿಗುರಿಲ್ಲ.
ಎಲೆ ಇಲ್ಲ,
ಹೊಸದಾಗಿದ್ದು ಮುಳ್ಳು ಅಂಟಿರೋದು ಇವೆಲ್ಲ.
ಎಲೆ ಎಲ್ಲ ಉದುರಿತ್ತು ಸರ್. ಆ ಕಸ ಗುಡಿಸ್ತಾ ಈಗೇನು ಚಿಗುರ್ತಿಲ್ಲ ಇದು. ಮರ ಚೆನ್ನಾಗಿದೆ.
400 ವರ್ಷದ, 350-400 ವರ್ಷದ ಮರ ಅಂತ ಅಂದ್ರೆ ಗಟ್ಟಿಯಾಗೇ ಇರುತ್ತೆ.
ಹೌದು.
ಮತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಏನೊಂದು 350-400 ವರ್ಷದ ಹಳೆ ಮರ ಬಿಲ್ಪತ್ರೆ ಮರನ ಸೇವ್ ಮಾಡಿ ಒಂದು ಬಿಲ್ಡಿಂಗ್, ಕೋಟ್ಯಾಂತರ ರೂಪಾಯಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಎಷ್ಟು ಕಾಳಜಿ ಇದೆ ಈ ಓನರ್, ಬಿಲ್ಡಿಂಗ್ ಓನರ್ಗೆ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ. ನೋಡಿ, ನಾವು ಈ ಥರ ಒಂದು ಹೊಸ ಹೊಸ ಕಾನ್ಸೆಪ್ಟ್ಗಳನ್ನ ತೆಗಿತಾ ಇರ್ತೀವಿ. ದಯವಿಟ್ಟು ನೀವಿನ್ನೂ ನಮ್ಮ Bhavasinchana YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಸಹಕರಿಸಿ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.